ಹಾಸಿನಿ, ಹಾಸಿನಿ, ಏನಿದು ಟಿಫಿನ್ ಮಾಡೋದಕ್ಕೆ ಇಷ್ಟು ಲೇಟಾ? ಆದ್ರೂ ದಿನ ದಿನಕ್ಕೂ ನಿನ್ಗೆ ಸೋಂಬೇರಿತನ ಬಹಳ ಹೆಚ್ಚಾಗ್ತಾ ಇದೆ ಎನ್ನುತ್ತಾ ಅತ್ತೆ ಯಶೋದೆ ತನ್ನ ಸೊಸೆ ಹಾಸಿನಿಯನ್ನ ಬೈತಾ ಇರ್ತಾಳೆ. ಆಗ ಹಾಸಿನಿ, ಅತ್ತೆ ನಿಮಗ್ ಗೊತ್ತಿಲ್ವಾ ನನ್ಗೆ ಕಳೆದ ಮೂರು ದಿನದಿಂದ ಜ್ವರ ಅಂತ? ಆದ್ರೂ ಕೂಡ ನಾನು ಯಾವ ಕೆಲಸನೂ ಮಾಡದೆ ಸುಮ್ನೆ ಕೂತಿಲ್ವಲ್ಲ ಅತ್ತೆ. ಬೆಳಿಗ್ಗೆ ಎದ್ದಾಗಿನಿಂದ ಮನೆ ಕೆಲಸಗಳೆಲ್ಲ ನಾನೇ ಮಾಡ್ತಾ ಇದ್ದೀನಲ್ಲ. ಈ ದಿನ ಸ್ವಲ್ಪ ನೀರಸವಾಗಿ ಅನಿಸಿ ಆಲಸ್ಯದಿಂದ ಹೇಳೋದ್ರಿಂದ ಟಿಫಿನ್ ಸ್ವಲ್ಪ ಲೇಟ್ ಆಯ್ತು ಎನ್ನುತ್ತಾ ಹಾಸಿನಿ ತನ್ನ ಸಮಸ್ಯೆ ಹೇಳುತ್ತಾಳೆ. ಆಗ ಅತ್ತೆ ಯಶೋದ, ಜ್ವರನಾ? ನಮ್ ಕಾಲದಲ್ಲಾದ್ರೆ ಜ್ವರ ಬಂದ್ರು ಏನ್ ಬಂದ್ರು ಮನೆ ಕೆಲಸದಲ್ಲಿ ಮಾತ್ರ ತಡ ಮಾಡ್ತಾ ಇರ್ಲಿಲ್ಲ. ನಿಜಕ್ಕೂ ಅತ್ತೆಗೆ ಎದುರುತ್ರ ಹೇಳ್ತಾನೆ ಇರ್ಲಿಲ್ಲ. ಈಗಿನ ಕಾಲದವ್ರಿಗಂತೂ ನಿಜಕ್ಕೂ ಅತ್ತೆ ಅಂದ್ರೆ ಭಯನೇ ಇಲ್ದ ಹಾಗೆ ಆಗಿದೆ, ಎಲ್ಲದಕ್ಕೂ ಎದುರುತ್ರನೇ. ಅದೇನತ್ತೆ ಹಾಗಂತೀರಾ? ನಾನು ನನ್ನ ಸಮಸ್ಯೆ ಹೇಳ್ದೆ ಅಷ್ಟೇ. ಅಲ್ಲೋಡು, ಮತ್ತೆ ಎದುರುತ್ರ ಹೇಳ್ತೀಯಾ? ಏನು ಮಾತನಾಡದೆ ಹೋಗಿ ಟಿಫಿನ್ ಹಾಕು ನಂಗೆ ಎಂದು ಯಶೋದ ಬಹಳ ಕೋಪದಿಂದ ತನ್ನ ಸೊಸೆಯಾದ ಹಾಸಿನಿಗೆ ಬೈಯುತ್ತಾಳೆ. ಹಾಸಿನಿ ತನ್ನ ಅತ್ತೆ ಯಶೋದಳಿಗೆ ಏನು ಅನ್ನಲಾರದೆ ಅಡಿಗೆ ಮನೆಗೆ ಹೋಗುತ್ತಾಳೆ. ಹೀಗೆ ಅತ್ತೆ ಯಶೋದ ಯಾವಾಗ ನೋಡಿದರೂ ಕೂಡ ಮನೆಯಲ್ಲಿ ಬಹಳ ಕೋಪದಿಂದ ಇರುತ್ತಾ ಎಲ್ಲರಿಗೂ ಕೆಲಸ ಹೇಳ್ತಾ ಇರ್ತಾಳೆ. ಹೀಗಿರುವಾಗ ಒಂದು ದಿನ ಹಾಸಿನಿಗೆ ತನ್ನ ಅಕ್ಕಾದ ವೆನ್ನೆಲ ಫೋನ್ ಮಾಡುತ್ತಾಳೆ. ಹಲೋ ತಂಗಿ, ಹೇಗಿದೆಯೇ? ಅಕ್ಕ, ನಾನು ಚೆನ್ನಾಗೇ ಇದ್ದೀನಿ, ನೀನ್ ಹೇಗಿದ್ದೀಯಾ? ನಾನು ಚೆನ್ನಾಗೇ ಇದ್ದೀನಿ ಹೊರತು ಈ ಮಧ್ಯೆ ನಿನ್ನ ನೋಡ್ಬೇಕು ಅಂತ ನನ್ನ ಮನಸ್ಸು ತುಂಬಾ ಕೋರ್ತಾ ಇದೆ. ನಾಳೆ ನಿನ್ ಹತ್ರ ಬರ್ತಾ ಇದ್ದೀನಿ ಎಂದು ಹೇಳಿ ಫೋನ್ ಇಡುತ್ತಾಳೆ ವೆನ್ನೆಲ. ಹಲೋ ಹಲೋ ಅಕ್ಕ, ಇವಳೊಬ್ಳು ಇಲ್ಲಿ ನಾನು ಅತ್ತೆ ಜೊತೆಗೆ ಹೇಗಲಾಡ್ತಾ ಇದ್ದೀನಿ ಅಂದ್ರೆ ಈಗ ಇವಳು ಕೂಡ. ಇವಳಿಗಿರುವ ಸೋಂಬೇರಿತನಕ್ಕೆ ಈಗ ಇವಳು ಮನೆಗೆ ಬಂದಾಗಿನಿಂದ ಮಹಾರಾಣಿ ಹಾಗೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೋತಾಳೆ. ನಾನು ಅವಳಿಗೆ ಎಲ್ಲ ಕೆಲಸ ಮಾಡಿಕೊಡ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ ಹಾಸಿನಿ. ಮಾರನೇ ದಿನ ಬೆಳಿಗ್ಗೆ ಹಾಸಿನಿ ಅಕ್ಕಳಾದ ವೆನ್ನೆಲ ಟಿ ಶರ್ಟ್ ಜೀನ್ಸ್ ಹಾಕಿಕೊಂಡು ಬಹಳ ಸ್ಟೈಲ್ ಆಗಿ ರೆಡಿಯಾಗಿ ಹಾಸಿನಿ ಮನೆ ಮುಂದೆ ನಿಂತಿರುತ್ತಾಳೆ. ಹಾಗೆ ವೆನ್ನೆಲಳನ್ನು ನೋಡಿದ ಹಾಸಿನಿ, ಅಕ್ಕ, ನಾನ್ ನಿಂಗೆ ಎಷ್ಟು ಸಲ ಹೇಳಿದ್ದೀನಿ ಇಲ್ಲಿಗೆ ಬರುವಾಗ ಚೆನ್ನಾಗಿ ಸೀರೆ ಉಟ್ಕೊಂಡ್ ಬಾ ಅಂತ. ಇದು ಹಳ್ಳಿ, ನಾಲ್ವರು ಏನಂದ್ಕೋತಾರೆ ಅಕ್ಕ? ನಾಲ್ವರು ಅಲ್ವೇ, ನಾನೂರು ಜನ ಏನಂದ್ರು ನಾವು ನಮಗೆ ಇಷ್ಟಪಟ್ಟ ಹಾಗೆ ಇರ್ತೀನಿ. ಹೋಗ್ಲಿ, ತುಂಬಾ ಹಸಿವಾಗ್ತಾ ಇದೆ, ಏನ್ ಮಾಡಿದ್ಯಾ ನಿನ್ನ ಅಕ್ಕಗಾಗಿ ಅಡಿಗೆ ಎನ್ನುತ್ತಾ ವೆನ್ನೆಲ ತನ್ನ ತಂಗಿ ಹಾಸಿನಿಯನ್ನು ತಳ್ಳಿಕೊಂಡು ಮನೆಯೊಳಗೆ ಬರುತ್ತಾಳೆ. ಮನೆಯಲ್ಲಿ ಡೈನಿಂಗ್ ಟೇಬಲ್ ಹತ್ರ ಹಾಸಿನಿ ಅತ್ತೆಳಾದ ಯಶೋಧ ತಿಂತಾ ಇರ್ತಾಳೆ. ಅವಳನ್ನು ನೋಡಿದ ವೆನ್ನೆಲ, ಹಲೋ ಅತ್ತೆ, ಚೆನ್ನಾಗಿದ್ದೀರಾ ಎನ್ನುತ್ತಾ ಕೇಳುತ್ತಾಳೆ. ಆಗ ಯಶೋಧ ವೆನ್ನೆಲಳನ್ನು ನೋಡಿ ನಂತರ ಬಹಳ ಕೋಪದಿಂದ ಹಾಸಿನಿಯನ್ನು ಕೂಡ ನೋಡಿ, ಆ ಚೆನ್ನಾಗೇ ಇದ್ದೀನಿ ಎಂದು ಅನ್ನುತ್ತಾ ಮತ್ತೆ ತಿನ್ನುತ್ತಾ ಇರುತ್ತಾಳೆ. ಆದ್ರೆ ವೆನ್ನೆಲ ಮಾತ್ರ ಅದೇನು ಹಚ್ಚಿಕೊಳ್ಳದೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು, ಆಹಾ, ಹಸುವೆಯಿಂದ ಸತ್ ಹೋಗ್ತಾ ಇದ್ದೀನಿ, ಮೊದಲು ತಂಗಿ ಬೇಗ ಬಂದು ಬಡಿಸು ಎಂದು ಕೇಳುವಾಗ ಹಾಸಿನಿ ತಲೆ ತಗ್ಗಿಸಿಕೊಂಡು ಬಂದು ತಾನು ಮಾಡಿದ ಇಡ್ಲಿಯನ್ನು ವೆನ್ನೆಲಳಿಗೆ ಕೊಡುತ್ತಾಳೆ. ಆಗ ವೆನ್ನೆಲ ಆ ಇಡ್ಲಿಯನ್ನು ನೋಡಿ, ತಂಗಿ, ನಾನೇನಾದ್ರೂ ಹಾಸ್ಪಿಟಲ್ ಇಂದ ಬಂದಿದ್ದೀನಾ, ಇಲ್ಲ ನಾನೇನಾದ್ರೂ ಪೇಷಂಟಾ, ನನಗೆ ಇಡ್ಲಿ ಯಾಕೆ ಕೊಡ್ತಾ ಇದೀಯಾ ಎಂದು ಕೇಳುತ್ತಾಳೆ. ಅಕ್ಕ, ಈ ದಿನ ಇಡ್ಲಿನೇ ಮಾಡಿದೀವಿ ಅಕ್ಕ. ತಂಗಿ, ನಿನ್ಗೆ ಗೊತ್ತಲ್ಲ ನಾನು ನಿಜಕ್ಕೂ ಇಡ್ಲಿ ತಿನ್ನಲ್ಲ ಅಂತ, ಅದಕ್ಕೆ ನಾನು ನಿನ್ನೆನೆ ಹಿಂಗೆ ಹೇಳಿದೆ ಈ ದಿನ ಬರ್ತಾ ಇದ್ದೀನಿ ಅಂತ. ಸರಿ, ನಾನ್ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ, ನೀನು ನನಗಾಗಿ ಬಿಸಿ ಬಿಸಿಯಾಗಿ ಮ್ಯಾಗಿ ಮಾಡು ಎಂದು ಹೇಳಿ ವೆನ್ನೆಲ ರೂಮೊಳಗೆ ಹೊರಟು ಹೋಗುತ್ತಾಳೆ. ಅದನ್ನು ನೋಡಿ ಹಾಸಿನಿಯ ಅತ್ತೆಯಾದ ಯಶೋಧ, ನಿನ್ನ ಸಿಟಿ ಅಕ್ಕನ ಇಲ್ಲಿ ಸ್ವಲ್ಪ ತಗ್ಗಿ ಬಗ್ಗಿ ಇರು ಅಂತ ಹೇಳು, ನಿಜಕ್ಕೂ ಅವಳ ಡ್ರೆಸ್ ಏನೋ ಅವಳ ನಡೆ ಏನೋ ಎಂದು ಹಾಸಿನಿಗೆ ಬೈಗಳು ಬೈದು ಹೊರಟು ಹೋಗುತ್ತಾಳೆ. ನಂತರ ವೆನ್ನೆಲ ತನ್ನ ರೂಮಿನಿಂದ ದೊಡ್ಡ ದೊಡ್ಡಗೆ ಕೇಕೆ ಹಾಕ್ತಾ ಇರ್ತಾಳೆ. ತಂಗಿ ತಂಗಿ ಎಂದು ಕೇಕೆ ಹಾಕುತ್ತಾ ಇರುವಾಗ ಒಂದೇ ಸಲಕ್ಕೆ ಆ ಕೇಕೆ ಕೇಳಿ ತಂಗಿ ಹಾಸಿನಿ ಭಯಪಡುತ್ತಾ, ಅಕ್ಕ ಏನಾಯ್ತಕ್ಕ ಎಂದು ರೂಮಿಗೆ ಹೋಗಿ ನೋಡುವಾಗ ಬೆಡ್ ಮೇಲೆ ಕೂತಿರುತ್ತಾಳೆ. ಅದನ್ನು ನೋಡಿ ಹಾಸಿನಿ ಕೋಪದಿಂದ, ಯಾಕೆ ಅಕ್ಕ ಅಷ್ಟು ಎಲ್ಲ ಕೊಂಪೆ ಬಿದ್ದೋದ ಹಾಗೆ ಕೂಕ್ಕೊಂಡೆ ಎಂದು ಕೇಳುತ್ತಾಳೆ. ಆಗ ವೆನ್ನೆಲ ಬಹಳ ಕೂಲಾಗಿ, ಏನಿಲ್ಲ ತಂಗಿ, ನಿನ್ನ ಬಾತ್ರೂಮ್ ಅಲ್ಲಿ ಗೀಸರ್ ಆಗ್ಲಿ ಹೀಟರ್ ಆಗ್ಲಿ ಇಲ್ವಾ? ನೀರು ನೋಡಿದೆ ಎಷ್ಟು ತಣ್ಣಗಿದೆ. ಆಗ ಹಾಸಿನಿ ಕೋಪದಿಂದ, ಅಕ್ಕ ಇದು ಹಳ್ಳಿ, ನಿನ್ನ ಸಿಟಿ ಹಾಗೆ ಇಲ್ಲಿ ಗೀಸರು ಹೀಟರು ಏನೂ ಇರೋದಿಲ್ಲ, ಸೌದೆ ಒಲೆ ಮೇಲೆ ನೀರು ಬಿಸಿ ಮಾಡ್ಕೋಬೇಕು ಅಷ್ಟೇ. ಓ ಹೌದಲ್ಲ, ಮರ್ತೋದೆ. ಸರಿ ಸರಿ, ಬೇಗ ಹೋಗಿ ಒಲೆ ಮೇಲೆ ನೀರು ಬಿಸಿ ಮಾಡು, ಅಬ್ಬಬ್ಬಾ ಪ್ರಯಾಣ ಮಾಡಿ ಸುಸ್ತಾಗಿದ್ದೀನಿ ಹಾಗೆ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಮಲಗುತ್ತಾಳೆ. ಅದನ್ನು ನೋಡಿದ ಹಾಸಿನಿ ತನ್ನ ಅಕ್ಕ ವೆನ್ನೆಲ್ಲನನ್ನು ಮನಸ್ಸಿನಲ್ಲೇ ಬೈಕೊಳ್ತಾ ಹೋಗಿ ಒಲೆ ಮೇಲೆ ನೀರಿಡುತ್ತಾಳೆ. ನೀರು ಬಹಳ ಬಿಸಿಯಾದ ನಂತರ, ಅಕ್ಕ ನೀರು ಬಿಸಿಯಾಗಿದೆ, ಹೋಗಿ ಸ್ನಾನ ಮಾಡು. ತಂಗಿ, ನಿನ್ಗೆ ಗೊತ್ತಲ್ವಾ ಸೌದೆ ಒಲೆ ಮೇಲೆ ನೀರು ಬಿಸಿಯಾಗಿರುತ್ತೆ, ಅದು ನಾನು ಹಿಡಿಯಕ್ಕಾಗಲ್ಲ, ನೀನೆ ನೀರು ಬಕೆಟಲ್ಲಿ ಹಾಕು ಎನ್ನುತ್ತಾಳೆ. ಹಾಸಿನಿ ಕೋಪವೆಲ್ಲ ನುಂಗಿಕೊಂಡು ಆ ಬಿಸಿ ನೀರನ್ನ ಬಕೆಟಲ್ಲೇ ಹಾಕ್ತಾಳೆ. ನಂತರ ವೆನ್ನೆಲ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದು ಮತ್ತೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾಳೆ. ಹಾಸಿನಿ ಹಾಸಿನಿ, ನನ್ನ ಮ್ಯಾಗಿ ರೆಡಿ ಮಾಡಿದ್ಯಾ? ಅಕ್ಕ ಇಲ್ನೋಡು ತರ್ತಾ ಇದ್ದೀನಿ ಎನ್ನುತ್ತಾ ಮ್ಯಾಗಿ ತೆಗೆದುಕೊಂಡು ಬಂದು ವೆನ್ನೆಲ ಮುಂದಿಡುತ್ತಾಳೆ. ಅದು ತಿನ್ನುತ್ತಾ ವೆನ್ನೆಲ, ಆಹಾ ತಂಗಿ, ನಿಜಕ್ಕೂ ಯಾವ ಮಾತಂದ್ರೆ ಆ ಮಾತು, ಅಡ್ಗೆ ಇಷ್ಟು ರುಚಿಯಾಗಿ ಮಾಡ್ಬೇಕು ಅಂದ್ರೆ ನಿನ್ನ ನಂತ್ರನೇ ಎಲ್ರು. ಮಧ್ಯಾಹ್ನ ನನಗಾಗಿ ನಿನ್ನ ಕೈಯಿಂದ ಒಂದು ಬ್ರೆಡ್ ಆಮ್ಲೆಟ್, ಕೆಲವು ಮೋಮೋಸ್, ಎರಡು ಚಪಾತಿ, ಅದು ಕೂಡ ಆಯಿಲ್ ಇಲ್ಲದೆ, ಅದಕ್ಕೆ ಸ್ವಲ್ಪ ತರಕಾರಿ, ಅದರ ಜೊತೆಗೆ ಎಗ್ ಫ್ರೈ ಕೂಡ ಮಾಡು, ಕುಡಿಯೋದಕ್ಕೆ ಒಂದು ಲೆಮನ್ ಜ್ಯೂಸ್ ಕೂಡ ಮಾಡಿಡು. ಅಬ್ಬಾ ಚೆನ್ನಾಗಿ ತಿಂದಿದ್ದೀನಲ್ಲ, ಚೆನ್ನಾಗಿ ಹೋಗಿ ಮಲ್ಕೋತೀನಿ ಎಂದು ಹೇಳಿ ವೆನ್ನೆಲ ಹೋಗಿ ಮಲಗುತ್ತಾಳೆ. ವೆನ್ನೆಲ ಹೇಳಿದ್ದ ಮೆನು ಕೇಳಿ ಹಾಸಿನಿಗೆ ಏನು ಹೇಳಬೇಕೋ ಅರ್ಥವಾಗೋದಿಲ್ಲ. ವೆನ್ನೆಲ ಹಾಯಾಗಿ ಮಲಗಿರುವಾಗ ತಂಗಿ ಹಾಸಿನಿ ಮಾತ್ರ ತಾನು ಹೇಳಿದ ಅಡಿಗೆ ಎಲ್ಲ ಮಾಡುತ್ತಾ ಕೂತ್ಕೋತಾಳೆ. ಸರಿಯಾಗಿ ಮಧ್ಯಾಹ್ನದ ಹೊತ್ತು ವೆನ್ನೆಲ ಎದ್ದು, ಆಹಾ ಈ ವಾಸನೆ ನನ್ನ ಕರಿತಾ ಇದ್ರೆ ಹೊಟ್ಟೆ ತುಂಬಾ ತಿನ್ನೋ ಹಾಗೆ ತೃಪ್ತಿಯಾಗಿದೆ ಎಂದು ಅಂದುಕೊಳ್ಳುತ್ತಾ ಹೋಗಿ ತಿನ್ನೋದಕ್ಕೆ ಕೂತ್ಕೋತಾಳೆ. ಆಗಲೇ ಅತ್ತೆ ಯಶೋಧ ಕೂಡ ಬಂದು ವೆನ್ನೆಲ ಪಕ್ಕ ಕೂತ್ಕೋತಾಳೆ. ಹಾಸಿನಿ ತನ್ನ ಅಕ್ಕ ವೆನ್ನೆಲಗಾಗಿ ಮಾಡಿದ ಅಡುಗೆಯನ್ನೆಲ್ಲ ವೆನ್ನೆಲಂಗೆ ಬಡಿಸುತ್ತಾ ಇದ್ದರೆ ಅದನ್ನೆಲ್ಲ ಪಕ್ಕದಲ್ಲೇ ಕೂತ್ಕೊಂಡ ಅತ್ತೆ ಯಶೋಧ ನೋಡ್ತಾ ಇರ್ತಾಳೆ. ವೆನ್ನೆಲ ಆ ಅಡಿಗೆಯನ್ನೆಲ್ಲ ಯಾರಿಗೂ ಕೂಡ ಮಿಕ್ಕದ ಹಾಗೆ ತಿಂತಾ ಇರ್ತಾಳೆ. ಅದನ್ನು ನೋಡಿದ ಹಾಸಿನಿ, ಅಕ್ಕ, ಏನೇ ಅದು ತಿನ್ನೋದು? ಇವೆಲ್ಲ ನಿನಗಾಗಿಯೇ ಅಲ್ಲ, ಎಲ್ರೂ ತಿನ್ನೋದಕ್ಕೆ ಮಾಡಿದ್ದೀನಿ. ಅದೇನೋ ತಂಗಿ ಹಾಗಂತೀಯಾ? ಇವೆಲ್ಲ ನನಗಾಗಿ ಮಾಡು ಅಂತ ಹೇಳಿದ್ದೆ ಅಲ್ಲ, ನನಗೆ ತುಂಬಾ ಹಸಿವಾಗ್ತಾ ಇದೆ, ಬೇಕು ಅಂದ್ರೆ ನೀನು ಮತ್ತೆ ಅಡಿಗೆ ಮಾಡು ಎನ್ನುತ್ತಾಳೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಹಾಸಿನಿ ಮತ್ತೆ ಅಡಿಗೆ ಮಾಡುತ್ತಾಳೆ. ಬೆಳಿಗ್ಗೆಯಿಂದ ತನ್ನ ಅಕ್ಕ ಮಾಡಿದ ಕೆಲಸವೆಲ್ಲ ಮಾಡಿ ಮಾಡಿ ಸುಸ್ತಾದ ಹಾಸಿನಿ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಹಾಗೆ ರೂಮಿಗೆ ಬಂದು ಮಲಗಿಕೊಳ್ಳುವಾಗ ವೆನ್ನೆಲ ಅಲ್ಲಿಗೆ ಬಂದು, ತಂಗಿ ಆಗ್ಲೇ ಮಲ್ಕೋತಾ ಇದೀಯಾ? ಅಲ್ಲಿ ನೋಡು ನನ್ ಬಟ್ಟೆ ಎಷ್ಟಿದೆಯೋ ಒಗೆಯೋದಿಕ್ಕೆ ಎನ್ನುತ್ತಾ ವೆನ್ನೆಲ ತಾನು ತಂದ ಬಟ್ಟೆಗಳನ್ನೆಲ್ಲ ತಂಗಿ ಹಾಸಿನಿಗೆ ತೋರಿಸುತ್ತಾಳೆ. ಆ ಬಟ್ಟೆಗಳೆಲ್ಲ ನೋಡಿದ ಹಾಸಿನಿ, ಅಕ್ಕ ಏನೇ ಈ ಬಟ್ಟೆಗಳೆಲ್ಲ, ಆದ್ರೂ ನಿನಗೆ ಅಲ್ಲಿ ಸಿಟಿಯಲ್ಲಿ ವಾಷಿಂಗ್ ಮೆಷಿನ್ ಇದೆ ಅಲ್ಲ, ಅದ್ರಲ್ಲಿ ಒಗೆಲಿಲ್ವಾ ಎಂದು ಆಶ್ಚರ್ಯದಿಂದ ಕೇಳುತ್ತಾಳೆ. ಆಗ ವೆನ್ನೆಲ ನಗುತ್ತಾ, ಅಯ್ಯೋ ಹಾಸಿನಿ, ಹಾಗಲ್ಲ, ಈ ಬಟ್ಟೆಗಳು ವಾಷಿಂಗ್ ಮೆಷಿನ್ ನಲ್ಲಿ ಚೆನ್ನಾಗಿ ಒಗೆಯೋದಿಲ್ಲ, ನೀನಾದ್ರೆ ನಿನ್ನ ಕೈಯಿಂದ ಚೆನ್ನಾಗಿ ಒಗೆದು ಒಗೆದು ಹಿಂಡ್ತೀಯಲ್ಲ, ಅದಕ್ಕೆ ಇಲ್ಲಿಗೆ ತಗೊಂಡ್ಬಂದೆ. ನಾಳೆ ನಾನು ಹಾಕೊಳ್ಳೋದಕ್ಕೆ ಕೂಡ ಏನೂ ಇಲ್ಲ, ಸ್ವಲ್ಪ ಒಗೆದು ಕೊಡೆ ಎನ್ನುತ್ತಾ ಕೇಳುತ್ತಾಳೆ. ಅದರಿಂದ ಹಾಸಿನಿ ಬಲವಂತದಿಂದ ಎದ್ದು ಆ ಬಟ್ಟೆಗಳನ್ನೆಲ್ಲ ಒಗೆಯುತ್ತಾ ಇರ್ತಾಳೆ. ಹಾಗೆ ಸಾಯಂಕಾಲವಾಗುತ್ತೆ. ಆಗಲೇ ಹಾಸಿನಿ ಬಹಳ ಸುಸ್ತಾಗಿ ಹೋಗಿರುತ್ತಾಳೆ. ಅಮ್ಮ, ಇನ್ನು ನನ್ನಿಂದಾಗಲ್ಲ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಎಂದು ಹಾಗೆ ಮಲಗಿದಾಗ ಅದನ್ನು ನೋಡಿದ ಅತ್ತೆ ಯಶೋಧ, ಹಾಸಿನಿ ಏನು ಏನ್ ಮಾಡ್ತಾ ಇದೀಯ ನೀನು? ನಿಜಕ್ಕೂ ಸಾಯಂಕಾಲದ ಹೊತ್ತು ಯಾರಾದ್ರೂ ಮಲ್ಕೋತಾರ ಹೇಳು, ಏಳು, ಎದ್ದು ಮನೆ ಗುಡ್ಸು ಎನ್ನುತ್ತಾಳೆ. ಆದ್ರಿಂದ ಹಾಸಿನಿ ಕೋಪದಿಂದ ಎದ್ದು ಮತ್ತೆ ಮನೆ ಕೆಲಸವೆಲ್ಲ ಮಾಡುತ್ತಾಳೆ. ಅಮ್ಮ, ನಿಜಕ್ಕೂ ನಮ್ಮತ್ತೆ ಒಬ್ಬಳಿಂದನೇ ಆಗ್ತಾ ಇಲ್ಲ ಅಂದ್ರೆ ಈಗ ನನ್ನ ಅಕ್ಕ ಜೊತೆಯಾಗಿದ್ದಾಳೆ, ಇವರ ಮಧ್ಯದಲ್ಲಿ ನಾನು ಇರಲಾರೆ ಎಂದುಕೊಂಡು ಬೇಕು ಅಂತ ಹಾಸಿನಿ ರಾತ್ರಿ ತನ್ನ ಎರಡು ಕಾಲಿಗೆ ದೊಡ್ಡ ಬಟ್ಟೆ ಕಟ್ಟಿಕೊಳ್ಳುತ್ತಾಳೆ. ಅದನ್ನು ನೋಡಿದ ಅಕ್ಕ ವೆನ್ನೆಲ, ತಂಗಿ ಏನಾಯ್ತೆ, ಏನ ಕಟ್ಟು? ಏನಿಲ್ಲ ಅಕ್ಕ, ರಾತ್ರಿ ಜಾರಿ ಬಿದ್ದೆ ಅಷ್ಟೇ. ಡಾಕ್ಟರ್ ಒಂದು ತಿಂಗಳವರೆಗೂ ನಡಿಬೇಡ, ಯಾವ ಕೆಲಸ ಮಾಡ್ಬೇಡ ಅಂತ ಹೇಳಿದ್ದಾರೆ. ಸ್ವಲ್ಪ ಏನು ಅಂದ್ಕೊಳ್ಳದೆ ನೀನು ಒಂದು ತಿಂಗಳು ಇಲ್ಲೇ ಇದ್ದು ಸಹಾಯ ಮಾಡಕ್ಕ ಎಂದು ಕೇಳುತ್ತಾಳೆ. ವೆನ್ನೆಲ ಸರಿ ಎಂದು ಹೇಳಿ ಆ ದಿನವೆಲ್ಲ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದ್ರೆ ಸಾಯಂಕಾಲದ ಹೊತ್ತಿಗೆ ಅವಳ ಮೈಯೆಲ್ಲ ನೋವಾಗಿ, ಅಮ್ಮ ಒಂದು ದಿನಕ್ಕೆ ನನ್ನ ಮೈ ಹೂರ್ಣ ಆಗೋಯ್ತು, ಈ ಕೆಲಸ ಮಾಡ್ಕೊಂಡು ಇಲ್ಲಿರೋದು ನನ್ನಿಂದಾಗಲ್ಲ ಎಂದುಕೊಂಡು ತನ್ನ ತಂಗಿಗೆ ಹೇಳದೆ ಸಿಟಿಗೆ ಹೊರಟು ಹೋಗುತ್ತಾಳೆ. ಅದನ್ನ ನೋಡಿ ತನ್ನ ಪ್ಲಾನ್ ಕೆಲಸ ಮಾಡಿದೆ ಎಂದು ಸಂತೋಷದಿಂದ ತನ್ನ ಕಾಲಿನ ಪಟ್ಟಿಯನ್ನು ಬಿಚ್ಚುತ್ತಾಳೆ ಹಾಸಿನಿ.
ದೊಡ್ಡ ಬಂಗಲೆಯಲ್ಲಿ ತುಂಬಾ ಬೆಲೆ ಬಾಳುವ ಬೆಡ್ಡಲ್ಲಿ ಹಾಸಿನಿ ಎದ್ದು ಕೂತಿದ್ಲು. ಅವಳ ಮುಂದೆ ಒಬ್ಬರು ಬೆಡ್ ಕಾಫಿಯನ್ನು ಹಿಡಿದುಕೊಂಡು, ಇನ್ನೊಬ್ಬರು ಬ್ರಷ್ ಮತ್ತು ಪೇಸ್ಟ್ ಅನ್ನು ಹಿಡಿದುಕೊಂಡು, ಇನ್ನೊಬ್ಬ ಡ್ರೆಸ್ ಅನ್ನು ಹಿಡಿದುಕೊಂಡು ಮುಂದೆ ನಿಂತಿದ್ದ. ಗುಡ್, ಕೆಲ್ಸದವರು ಅಂದ್ರೆ ನಿಮ್ಮ ಹಾಗೇನೆ ಇರ್ಬೇಕು. ಬೆಡ್ ಕಾಫಿ ಒಬ್ರು, ಬ್ರಷ್ ಟೂತ್ ಪೇಸ್ಟ್ ಒಬ್ರು, ಡ್ರೆಸ್ನ ಒಬ್ರು ಇಟ್ಕೊಂಡು ನಿಂತಿದ್ದೀರಾ. ನಿಮಗೆ ಸಂಬಳನ ಜಾಸ್ತಿ ಮಾಡ್ತಾ ಇದ್ದೀನಿ, ಹೋಗಿ ಎಲ್ಲರೂ ಹಬ್ಬ ಮಾಡಿ. ಹೀಗೆ ಮಣ್ಣಿನ ಮನೆಯಲ್ಲಿ ಮಲ್ಕೊಂಡಿದ್ದ ಹಾಸಿನಿ ಕನ್ಸು ಕಾಣ್ತಾ ಇದ್ದಾಗ ಮಂಚದ ಪಕ್ಕದಲ್ಲಿ ಅಕ್ಕ ವೆಣ್ಣಿಲ ನಿಂತ್ಕೊಂಡ್ ನೋಡ್ತಾ ಇದ್ಲು.
ಹಾಸಿನಿ ಕಣ್ಣನ್ನು ತೆರೆದು ನೋಡಿದ್ಲು. ಮೇಲೆ ಮಣ್ಣಿನ ಮನೆಯಲ್ಲಿ ಒಂದು ಫ್ಯಾನ್ ತಿರುಗ್ತಾ ಇತ್ತು. ಪಕ್ಕದಲ್ಲೇ ಅಕ್ಕ ವೆಣ್ಣಿಲ ನಿಂತಿದ್ಲು. ಕನ್ಸು ಕಂಡಿದ್ದು ಸಾಕು ತಂಗಿ, ನೀನು ಬೇಗ ಎದ್ದು ರೆಡಿಯಾದ್ರೆ ನಾವು ಮಿಲ್ಲಿಗೆ ಹೋಗಿ ಬರ್ಬೋದು. ರಾತ್ರಿಗೆ ರೊಟ್ಟಿ ಮಾಡ್ಬೇಕಲ್ವಾ? ಹೋಗಕ್ಕ, ಯಾವಾಗ ನೋಡಿದ್ರು ನೀನು ನಿನ್ನ ರೊಟ್ಟಿನೂ. ನನ್ನ ಹಾಗೆ ಸ್ವಲ್ಪ ರಿಚ್ ಆಗಿ ಕನ್ಸಾದ್ರೂ ನೀನು ಕಾಣ್ಬೋದಲ್ವಾ? ಹಳೇದ್ನ ಮರಿಬಾರ್ದು ತಂಗಿ. ಸುಮ್ನೆ ನೀತಿ ಕತೆಗಳನ್ನ ಹೇಳ್ಬೇಡ, ನನಗ್ ಕೋಪ ಬರುತ್ತೆ. ಇವಾಗ ಬರ್ತೀಯಾ ಇಲ್ವಾ? ಮೊದ್ಲು ಅದ್ನ ಹೇಳು. ನಾನ್ ಬರದಿಲ್ಲ, ನೀನ್ ಹೋಗು. ಹಾಗೆ ಹೇಳಿದ ತಕ್ಷಣ ವೆಣ್ಣಿಲ ಹೊರಟ್ಲು. ಆಗ ಅವಳಿಗೆ ತುಂಬಾ ಗೊತ್ತಿರುವ ರಾಘವ ಮಾಸ್ಟರ್ ಅಲ್ಲಿಗೆ ಬಂದ್ರು. ವೆಣ್ಣಿಲ ವಿನಯದಿಂದ, ನಮಸ್ಕಾರ ಮಾಸ್ಟರ್ ಅವರೇ, ಬನ್ನಿ. ಇವಾಗ ಕೂರ್ಲಿಕ್ಕೆ ಟೈಮ್ ಇಲ್ಲಮ್ಮ, ನಿನಗೆ ಒಂದು ಒಳ್ಳೆ ವಿಷಯನ ಹೇಳ್ಬೇಕು ಅಂತ ಇಲ್ಲಿಗೆ ಬಂದೆ. ಆಸಿನಿನ ಕರಿ. ಹಾಸಿನಿ, ಹಾಸಿನಿ, ಮಾಸ್ಟರ್ ಅವರು ಬಂದಿದ್ದಾರೆ, ಏನೋ ಶುಭ ಸುದ್ದಿ ಹೇಳ್ಬೇಕಂತೆ, ಬಾಮ್ಮ ಹೊರಗಡೆ. Good morning master. ಚೆನ್ನಾಗಿದ್ದೀಯಮ್ಮ? Fine master. ಆ ಶುಭವಾರ್ತೆ ಏನು ಅಂತ ಹೇಳಿ ಮಾಸ್ಟರ್. ನಾಳೆ ನಿಮ್ನ ನೋಡಕ್ಕೆ ಸುಧೀರ್ ಎನ್ನುವ ಹಣ ಇರುವ ಒಬ್ಬ ಹುಡುಗ ಬರ್ತಿದ್ದಾನೆ. ನಾಳೆ ರೆಡಿಯಾಗಿರಿ, ನಾನು ಸುಜಾತ ನಿಮ್ಗೆ ಜೊತೆಯಲ್ಲಿ ಬರ್ತೀವಿ. ಹುಡುಗನ ಕಡೆಯವರು ತುಂಬಾ ಒಳ್ಳೆಯವರು, ನನ್ ಮೇಲೆ ನಂಬಿಕೆ ಇಟ್ಟು ನನಗೆ ಆ ಹುಡುಗನ ಒಪ್ಸಿದ್ದಾರೆ. ಹಾಗೆ ಹೇಳಿ ರಾಘವಯ್ಯ ಮಾಸ್ಟರ್ ಅಲ್ಲಿಂದ ಹೊರಟೋದ್ರು. ಸೂಟು ಬೂಟು ಹಾಕೊಂಡಿರುವ ಮೂವತ್ತು ವರ್ಷದ ಸುಧೀರ್ ಪಾರ್ಕಲ್ಲಿ ನಡ್ಕೊಂಡ್ ಬರ್ತಿದ್ದ. ಸ್ವಲ್ಪ ಸಮಯದ ನಂತರ ಅವನ ಬಳಿ ಕೆಲಸ ಮಾಡ್ತಿದ್ದ ಡ್ರೈವರ್ ಆದ ಕಿರಣ್ ಫೋನ್ನ ತಗೊಂಡು ಅಲ್ಲಿಗೆ ಬಂದ. ಕಿರಣ್ನ ವಯಸ್ಸು ಕೂಡ ಸುಧೀರಷ್ಟೇ ಇತ್ತು. ಸರ್, ಫೋನ್ ಬಂತು. ಇಲ್ ನೋಡು, ನನ್ನ ಸರ್ ಅಂತ ಕರಿಬೇಡ, ಬ್ರದರ್ ಅಂತ ಕರಿ. ಬ್ರದರ್ ಅಂತ ಕರಿಯಕ್ಕಾಗದಿದ್ರೆ ಅಣ್ಣ ಅಂತ ಕರಿಯೋ. ಸರ್, ಅದೆಲ್ಲ ನೀವು ಮನೆಯೊಳಗೆ ಇರುವಾಗ ಮಾತ್ರ, ನಾವೀಗೆ ಹೊರಗಡೆ ಬಂದ್ರೆ ನೀವು ನನಗೆ ಸರೇ. ನೋಡಿ ಸರ್, ಯಾರೋ ಕಾಲ್ ಮಾಡಿದ್ರು, ನೋಡಿ ಯಾರು ಅಂತ. ಬೇರೆ ಯಾರು ಮಾಡಿರ್ತಾರೆ, ಡ್ಯಾಡಿನೇ ಮಾಡಿರ್ತಾರೆ. ಮದ್ವೆ ಮಾಡ್ಕೋ ಅಂತ ಮನೇಲಿರುವಾಗ ಮಾತ್ರ ಹೇಳ್ತಿದ್ದಾರೆ ಅಂದ್ರೆ ಹೊರಗೆ ಬಂದಾಗ ಕೂಡ ಕಾಲ್ ಮಾಡಿ ಹೇಳ್ತಾರೆ. ಅದಕ್ಕೆ ಯಾಕೆ ಸರ್ ಇಷ್ಟೊಂದು ಕಷ್ಟಪಡ್ತೀರಾ? ಮದ್ವೆ ಮಾಡ್ಕೊಳ್ಳಿ. ಸರಿ, ನೀನು ಹೇಳಿದ ಹಾಗೆ ನಾನ್ ಮದ್ವೆ ಮಾಡ್ಕೋತೀನಿ, ನಾನು ಹೇಳಿದ ಹಾಗೆ ನೀನು ಮಾಡ್ತೀನಿ ಅಂತ ನನಗೆ ಮಾತು ಕೊಡು ನೋಡೋಣ. ಯಾಕೆ ಸರ್ ನಾನ್ ನಿಮ್ಗೆ ಮಾತು ಕೊಡ್ಬೇಕು? ನೀವು ಹೇಳಿದ್ರೆ ಸಾಕಲ್ವಾ, ನಾನ್ ಮಾಡ್ತೀನಿ. ಇಲ್ಲಾಂದ್ರೆ ಆರ್ಡರ್ ಮಾಡಿ, ಹಾಗೇನೇ ಮಾಡ್ತೀನಿ. ನನಗೆ ರಿಚ್ ಸುಧೀರಾಗಿ ಜೀವನ ಮಾಡಿ ಮಾಡಿ ಬೋರ್ ಆಗ್ತಿದೆ. ನಾನು ನಿನ್ನ ಹಾಗೆ ಇರ್ತೀನಿ, ನೀನು ನನ್ನ ಹಾಗೆ ಇರ್ತೀಯಾ? ಇದು ಸರಿ ಇಲ್ಲ ಸರ್. ಕೋಟ್ಯಾಧೀಶ್ವರಾಗಿರುವ ನೀವೆಲ್ಲಿ, ನೀವು ಕೊಡುವ ಸಂಬಳದಲ್ಲಿ ಜೀವನ ಮಾಡ್ತಿರುವ ಡ್ರೈವರಾದ ನಾನೆಲ್ಲಿ? ಅದೆಲ್ಲ ಆಗದಿಲ್ಲ. ನೀ ನನಗೆ ಮಾತು ಕೊಟ್ಟಿದೀಯ, ಒಂದು ವಾರ ನೀನು ರಿಚ್ ಸುಧೀರ್, ನಾನು ಕಿರಣ್, ಓಕೆನಾ? ಸರ್, ಈ ವಿಷಯ ಮಾತ್ರ ಅಮೆರಿಕದಲ್ಲಿರುವ ನಿಮ್ ಡ್ಯಾಡಿಗೆ ಗೊತ್ತಾದ್ರೆ ಆಮೇಲೆ ನನ್ನ ಫೋಟೋಕ್ಕೆ ನೀವು ಕೈ ಮುಗಿಬೇಕಾಗುತ್ತೆ ಸರ್. ಅದೆಲ್ಲ ನಾನ್ ನೋಡ್ಕೋತೀನಿ, ನೀನು ಭಯಪಡಬೇಡ ಕಿರಣ್. ಹೀಗೆ ಸುಧೀರ್ ಭರವಸೆ ಕೊಟ್ಟಾಗ ಕಿರಣ್ ಒಪ್ಕೊಂಡ. ಹೀಗೆ ಸುಧೀರ್ ಕಿರಣ್ ಕಾರಲ್ಲಿ ಮನೆಗೆ ಬಂದ್ರು. ರಾಘವಯ್ಯ ಮಾಸ್ಟರ್ ಅವರ ಮನೆಯಲ್ಲಿ ಕೂತ್ಕೊಂಡಿದ್ರು. ಸುಜಾತ ಬಂದ್ರು.
ಆ ಅಕ್ಕ ತಂಗಿಯರಿಗೆ ವಿಷಯ ಹೇಳಿದ್ರಾ? ಹೇಳದೆ ಹೇಗೆ ಇರ್ತೀನಿ ಸುಜಾತ, ಹುಡುಗ ಹಣ ಇರೋವನು ಅಂತ ಹೇಳಿದ ತಕ್ಷಣ ಸಣ್ಣವಳಾದ ಹರಿತಾ ನಾನೇ ಆ ಹುಡುಗನ ಮದುವೆ ಮಾಡ್ಕೋತೀನಿ ಅಂತ ಹಠ ಮಾಡ್ಕೊಂಡು ಕೂತಿದ್ದಾಳೆ. ಇನ್ನು ನಾವೇನ್ ಮಾಡೋದು ಹೇಳು ನೋಡೋಣ. ನೀವು ವಿಷಯನ ವೆಣ್ಣಿಲನಿಗೂ ಹೇಳಿದೀರ ತಾನೇ? ಹೀಗೆ ಮಾತಾಡ್ತಾ ಇರುವಾಗ ರಾಘವಯ್ಯನಿಗೆ ಕಾಲ್ ಬಂತು. ಹಲೋ ಮಾಸ್ಟರ್, ನಾನೇ ಸುಧಾಕರ್ ಅವರ ಮಗ ಸುಧೀರ್ ಮಾತಾಡ್ತಾ ಇರೋದು. ಹಾ ಹೇಳಿ ಸರ್, ಹುಡ್ಗಿ ನೋಡ್ಲಿಕ್ಕೆ ನಾಳೆ ಬನ್ನಿ, ನಾನು ಹುಡ್ಗಿಯ ಮನೆಯವರಿಗೆ ಕೂಡ ಹೇಳಿದೀನಿ. ಆ ಸರಿ ಮಾಸ್ಟರ್, ಇವಾಗ ನಮಗೆ ಎಲ್ಲಾನು ನೀವೇ. ತಂದೆ ಮದ್ವೆಗೆ ಬರ್ತೀನಿ ಅಂತ ಹೇಳಿದರೆ ನೀವೇ ಮುಂದೆ ನಿಂತು ಎಲ್ಲ ನೋಡ್ಕೋಬೇಕು. ಎಲ್ಲ ವಿಷಯನ ತಂದೆ ರಾತ್ರಿನೇ ನನ್ ಜೊತೆ ಮಾತಾಡಿದ್ದಾರೆ. ನೀವು ನಾಳೆ ಬನ್ನಿ, ಎಲ್ಲ ಆಮೇಲೆ ನೋಡ್ಕೊಳ್ಳೋಣ. ಖಂಡಿತ ಬರ್ತೀನಿ ಮಾಸ್ಟರ್. ಹಾಗೆ ಹೇಳಿ ಸುಧೀರ್ ಕಾಲ್ನ ಕಟ್ ಮಾಡಿದ್ರು. ಮರುದಿನ ವೆಣ್ಣಿಲನ ಮನೆಯಲ್ಲಿ ಹಾಸಿನಿ ತುಂಬಾ ಚೆನ್ನಾಗಿ ರೆಡಿಯಾಗಿ ಕೂತ್ಕೊಂಡಿದ್ಲು. ಹುಡುಗನ ಜಾಗದಲ್ಲಿ ಕಿರಣ್ ಕೂತ್ಕೊಂಡಿದ್ದ. ಇಬ್ಬರು ನೋಡಿದ್ರು, ಇಷ್ಟಪಟ್ರು. ವೆಣ್ಣಿಲ ಸುಧೀರ್ ನೋಡ್ಕೊಂಡ್ರು, ಮಾತಾಡಿದ್ರು. ಕಿರಣ್ ಮತ್ತು ಸುಧೀರ್ ಮಾತಾಡ್ಕೊಂಡ್ರು. ಹೀಗೆ ಕಿರಣ್ ಹಾಸಿನಿ, ವೆಣ್ಣಿಲ ಸುಧೀರ್ ಮದ್ವೆಯಾಯಿತು. ಬಂದವರೆಲ್ಲ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ರಿಚ್ ಮನೆಗೆ ಬಂದಂತಹ ಹಾಸಿನಿ ರಿಚ್ ಸೊಸೆ ಅಂತ ಅವಳ ಪೊಗರನ್ನು ಡ್ರೈವರ್ ಹೆಂಡತಿಯಾದ ವೆಣ್ಣಿಲನಿಗೆ ತೋರ್ಸಿದ್ಲು. ಏನೇ ವೆಣ್ಣಿಲ, ಹಾಸಿನಿ ನಾನ್ ನಿನ್ನ ಅಕ್ಕ ಅಂತ ಮರ್ತ್ಬಿಟ್ಟಾ? ಅದು ಅಲ್ಲಿ, ನೀನಿವಾಗ ಇಲ್ಲಿ ಡ್ರೈವರ್ ಹೆಂಡತಿ, ನನ್ ಕೈ ಕೆಳಗೆ ಕೆಲ್ಸ ಮಾಡುವವನ ಹೆಂಡತಿ. ನೀನು ಕೂಡ ಇವಾಗ ನನ್ ಕೆಲ್ಸದಾಳು. ನಾನ್ ಹೇಳಿದ ಕೆಲ್ಸನೆಲ್ಲ ನೀನು ಮಾಡ್ಕೊಡ್ಬೇಕು. ನಿನ್ನ ಹೇರ್ನ ಕೂಡ ನಾನ್ ಬಾಚ್ಬೇಕಾ? ಇಲ್ಲ, ನನ್ ಕಾಲ್ನ ಹಿಡಿದು ಕೊಡ್ಬೇಕು. ನನ್ ಹೇಳೋ ಕೆಲ್ಸ ಎಲ್ಲ ಮಾಡ್ಬೇಕು. ಕೆಲ್ಸ ಮಾಡುವ ಜಾಗದಲ್ಲಿ ಹುಷಾರಾಗಿ ಮಾಡ್ಬೇಕು, ಇಲ್ಲದಿಂದ್ರೆ ಹೊರಗೆ ಕಳ್ಸ್ಬಿಡ್ತೀನಿ. ಹೀಗೆ ಅಂದಿನಿಂದ ಹಾಸಿನಿ ವೆಣ್ಣಿಲಾನ ಬೈಕೊಂಡು ಹೊಡ್ಕೊಂಡು ಇರ್ತಾ ಇದ್ಲು. ಅದನ್ನೆಲ್ಲ ಕಿರಣ್ ಸುಧೀರ್ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ನಿಜ ಹೇಳಲೇ ಇಲ್ಲ. ಒಂದು ದಿನ ಕಿರಣ್, ಹಾಸಿನಿ ಯಾಕೆ ನಿನ್ನ ಅಕ್ಕನಿಗೆ ಅಷ್ಟೊಂದು ಹಿಂಸೆ ಕೊಡ್ತೀಯಾ? ಅವರು ಕೂಡ ನಮ್ಮ ಹಾಗೆ ಮನುಷ್ಯರು ತಾನೇ, ಅವರು ಕೂಡ ಇದೇ ಮನೆಯಲ್ಲಿ ಇದ್ದಾರೆ. ಅವರಿಗೆ ಈ ಮನೆಯಲ್ಲಿ ಸಮಾನವಾದ ಹಕ್ಕಿದೆ. ಅವಳು ನಂಗೆ ತಾಯಿ ಮನೆಯಲ್ಲಿ ಮಾತ್ರ ಅಕ್ಕ, ಆದ್ರೆ ಇಲ್ಲಿ ಅವಳು ನನಗೆ ಕೆಲ್ಸದವಳು. ಈ ಮನೆಯಲ್ಲಿ ಕೆಲ್ಸ ಮಾಡ್ಕೊಂಡು ನಾನು ಹೇಳುವ ಕೆಲ್ಸನ ಅವಳು ಮಾಡ್ಬೇಕು. ನೀವು ಕೂಡ ಆ ಡ್ರೈವರ್ ಆದ ಸುಧೀರ್ಗೆ ಅಷ್ಟೊಂದು ಜಾಗ ಕೊಡ್ಬೇಡಿ, ಸ್ವಲ್ಪ ಹುಷಾರಾಗಿರಿ. ಹಾಗೆ ಹೇಳಿದಾಗ ಕಿರಣ್ ಅಲ್ಲಿಂದ ಮೌನವಾಗಿ ಹೊರಟೋದ. ದಿನದಿಂದ ದಿನಕ್ಕೆ ಹಾಸಿನಿಗೆ ರಿಚ್ ಹುಚ್ಚು ಜಾಸ್ತಿಯಾಯಿತು. ಜ್ವರ ಬಂದು ಮಲಗಿರುವ ವೆಣ್ಣಿಲನ ಬಳಿ ಕೋಪದಿಂದ ಹೋದ್ಲು. ಹಾಸಿನಿ ವೆಣ್ಣಿಲನ ಕಾಲಿನಿಂದ ಒದ್ಲು. ಅಷ್ಟೇ, ವೆಣ್ಣಿಲ ಕೆಳಗೆ ಬಂದು ಬಿದ್ಲು. ಹಾಸಿನಿ ಕೋಪದಿಂದ ನೋಡ್ತಾ ಇರುವಾಗ ವೆಣ್ಣಿಲ ಅಳುತ್ತಾ ಎದ್ದು ನಿಂತ್ಲು. ಕೆಲ್ಸ ಎಲ್ಲ ಹಾಗೇನೇ ಇದೆ, ನೀನ್ ಮಾತ್ರ ದೊಡ್ಡ ಮಹಾರಾಣಿ ರೀತಿ ನಿದ್ರೆ ಮಾಡ್ತಿದೀಯಾ, ಕೆಲ್ಸ ಯಾರ್ ಮಾಡೋದು? ನನಗೆ ತುಂಬಾ ಜ್ವರ ಹೊಡಿತಾ ಇದೆ ಹಾಸಿನಿ, ನನ್ನಿಂದ ಕೆಲ್ಸ ಮಾಡಕ್ಕಾಗ್ತಿಲ್ಲ. ಬೇಕಾದ್ರೆ ನೀನ್ ಮಾಡು, ಇಲ್ಲದಿದ್ರೆ ಹೊರಗಿಂದ ಕೆಲ್ಸದವರನ್ನು ಕರೆಸು. ಹಾಗೆ ಹೇಳಿದಾಗ ಹಾಸಿನಿಗೆ ಇನ್ನಷ್ಟು ಕೋಪ ಬಂತು. ಇಷ್ಟ ಬಂದ ಹಾಗೆ ವೆಣ್ಣಿಲನ ಹೊಡೆದ್ಲು. ವೆಣ್ಣಿಲನ ಮೈಯಲ್ಲಿ ಅಲ್ಲಲ್ಲಿ ಗಾಯಗಳಾಗಿತ್ತು. ಅದನ್ನು ನೋಡಿ ಸುಧೀರ್ ಮತ್ತು ಕಿರಣ್ ಬೇಜಾರ್ ಮಾಡಿದ್ರು.
ಒಂದು ಮೂಲೆಯಲ್ಲಿ ಕೂತ್ಕೊಂಡು ವೆಣ್ಣಿಲಾ ಅಳ್ತಾ ಇದ್ಲು. ಆಗ ಸುಧೀರ್ ಅವಳ ಬಳಿ ಬಂದು, ವೆಣ್ಣಿಲಾ, ನಾವು ಇಲ್ಲಿಂದ ಎಲ್ಲಾದ್ರೂ ಹೊರಟೋಗೋಣ ಬಾ. ನಡ್ಕೊಂಡೋಗಕ್ಕೆ ಏನಿದೆ ಹೇಳಿ? ಚಪ್ಪಲ್ ಹಾಕೊಂಡು ಈ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಷ್ಟೇ ತಾನೇ? ಆದ್ರೆ ಸಂಬಂಧ ಅಂದ್ರೆ ಅಷ್ಟೊಂದು ಸುಲಭ ಅಲ್ಲ ಅಲ್ವಾ? ಒಂದಲ್ಲ ಒಂದಿನ ಹಾಸಿನಿಯಲ್ಲಿ ಕೂಡ ಬದಲಾವಣೆ ಬರುತ್ತೆ. ಆವಾಗ ಅವಳಿಗೆ ಗೊತ್ತಾಗುತ್ತೆ. ನಿನ್ನ ಇಷ್ಟೊಂದು ವಿಶಾಲವಾದ ಮನಸ್ಸಿಗೆ ನಾನು ತಲೆಬಾಗ್ತೀನಿ ವೆಣ್ಣಿಲಾ. ಅಷ್ಟು ಜನ್ಮವಾದ್ರೂ ನೀನೇ ನನ್ನ ಹೆಂಡತಿಯಾಗಿ ಬರಬೇಕು. ಹೀಗೆ ಮಾತಾಡ್ಕೊಂಡಿದ್ರು. ಮರುದಿನ ಸುಧೀರ್ ಓನರಾದ, ಕಿರಣ್ ಡ್ರೈವರ್ ಆದ. ಅದನ್ನು ನೋಡಿ ಹಾಸಿನಿ ವೆಣ್ಣಿಲಾ ಶಾಕ್ ಆದ್ರು. ಏನ್ರಿ ನೀವು ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀರಾ? ನಾನೇ ರಿಚ್ ಸುಧೀರ್, ಅವನು ನನ್ನ ಡ್ರೈವರ್ ಕಿರಣ್. ನನಗೆ ದೊಡ್ಡ ಓನರಾಗಿ ಬದುಕಿ ಬದುಕಿ ಬೋರಾಯ್ತು. ಅದಕ್ಕೇನೆ ಸ್ವಲ್ಪ ದಿನ ಡ್ರೈವರ್ ಆಗಿ ಇರೋಣ ಅಂತ ಆಲೋಚನೆ ಮಾಡಿದೆ. ಇದಕ್ಕೋಸ್ಕರ ಒಂದು ವಾರ ಸಮಯ ತಗೊಂಡೆ. ಹೀಗೆ ನಾನು ಡ್ರೈವರ್ ಆದೆ, ಕಿರಣ್ ಓನರ್ ಆದ. ಹಾಗೆ ಹೇಳಿದಾಗ ವೆಣ್ಣಿಲಾ ಸಂತೋಷಪಟ್ಲು. ಹಾಸಿನಿ ಕಣ್ಣೀರಾಕಿದ್ಲು. ನನ್ನನ್ನು ಕ್ಷಮಿಸಕ್ಕ, ನಾನು ರಿಚ್ ಅಂತ ತಿಳ್ಕೊಂಡು ತುಂಬಾ ದುರಂಕಾರದಿಂದ ನಡ್ಕೊಂಡೆ. ನಿನ್ನ ಎಷ್ಟೋ ಒದ್ದಿದ್ದೀನಿ, ಎಷ್ಟೋ ಒಡೆದಿದ್ದೀನಿ, ಎಷ್ಟೋ ಬೈದಿದ್ದೀನಿ. ಹಾಸಿನಿ, ನೀನಾಗೆ ಮಾಡಿದ್ರಿಂದ ನನಗೆ ಯಾವ ಕೋಪನೂ ಬರ್ಲಿಲ್ಲ, ಬರೋದೂ ಇಲ್ಲ. ನನ್ನ ತಂಗಿ ಮೇಲೆ ನನ್ಗೆ ಕೋಪ ಬರುತ್ತಾ? ಅದು ಯಾವಾಗ್ಲೂ ಸಾಧ್ಯವೇ ಇಲ್ಲ. ಕಿರಣ್ ಹೇಳಿದ ಹಾಗೆ ನಿನ್ನ ಮನ್ಸು ಚಿನ್ನ ಕಣಕ್ಕ. ಅದ್ನ ತಿಳ್ಕೊಳಕ್ಕೆ ನನ್ಗೆ ಇಷ್ಟು ದಿನಗಳು ಬೇಕಾಯಿತು. ಇವಾಗ ನಾನು ಕಿರಣ್ ಹೊರಗಡೆ ಹೋಗ್ತೀವಿ. ತಂಗಿ, ನಿನ್ ತಪ್ಪನ್ನ ನೀನು ಒಪ್ಪಿಕೊಂಡೆ ಅಲ್ವಾ? ನಾವೆಲ್ಲರೂ ಸೇರಿ ಇಲ್ಲೇ ಇರೋಣ. ಹಾಗೆ ಹೇಳಿದಾಗ ಹಾಸಿನಿ ಒಪ್ಪಿಕೊಂಡ್ಲು. ಹೀಗೆ ಅಂದಿನಿಂದ ಒಳ್ಳೆ ಬುದ್ಧಿಯಿಂದ ದೊಡ್ಡವರಿಗೆ ಗೌರವ ಕೊಡ್ತಾ ಇದ್ಲು.